Kodigehalli Police ಠಾಣೆಯವರೇ ಈ ವಿದೇಶಿ ಪ್ರಜೆಯೋರ್ವನನ್ನು, ಆಫ್ರಿಕಾ ಮೂಲದ ವಿದೇಶಿ ಪ್ರಜೆಯೋರ್ವನನ್ನು ಅಡ್ಡಗಟ್ಟಿ ಆತನಿಂದ passport, ಇತರ ದಾಖಲಾತಿಗಳು ಮತ್ತು ಹಣ ಮತ್ತು ಸ್ಕೂಟರ್ನ ಸುಲಿಗೆ ಮಾಡಿಕೊಂಡು ಹೋಗಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಈ ಕಿತ್ಕೊಂಡು ಹೋಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಮತ್ತು ಒಂದು ದ್ವಿಚಕ್ರ ವಾಹನವನ್ನು ರಿಕವರಿ ಮಾಡಿದ್ದಾರೆ. ಇದು ಆಗಿರ್ತಕ್ಕಂಥದ್ದು ಏಪ್ರಿಲ್ ತಿಂಗಳ ಇಪ್ಪತ್ತೇಳನೇ ತಾರೀಕಿನಂದು ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಭಾಗದ ಭದ್ರಪ್ಪ ಲೇಔಟ್ನಲ್ಲಿ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಈ ದ್ವಿಚಕ್ರ ವಾಹನದ ಜೊತೆ ನಿಂತಿರ್ತಕ್ಕಂಥ ಈ ವಿದೇಶಿ ಪ್ರಜೆಯನ್ನು ಅಡ್ಡಗಟ್ಟಿ ಆತನಿಂದ ಈ ಎಲ್ಲ ಹಣ ಮತ್ತು ಬ್ಯಾಗ್ ಮತ್ತು passport ಮತ್ತು ಆತನ ಸ್ಕೂಟ್ರನ್ನು ಕೂಡ ತೆಗೆದುಕೊಂಡು ಹೋಗಿರ್ತಾರೆ. ಪ್ರಕರಣವನ್ನು ದಾಖಲಿಸಿಕೊಂಡ ಪೊಲೀಸರು ಇಪ್ಪತ್ತೆಂಟನೇ ತಾರೀಕು, ಅಂದರೆ ಪ್ರಕರಣ ದಾಖಲಾದ ಕೆಲವೇ ಗಂಟೆಗಳಲ್ಲಿ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಮತ್ತು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಅವರಿಂದ ಈ ಎಲ್ಲ ಏನು ಅವರು ಕಿತ್ಕೊಂಡು ಹೋಗಿದ್ರು ಅವುಗಳನ್ನೆಲ್ಲ, ಜೊತೆಗೆ ಅವರು ಕೃತ್ಯಕ್ಕೆ ಬಳಸಿರ್ತಕ್ಕಂಥ ಒಂದು ದ್ವಿಚಕ್ರ ವಾಹನವನ್ನು ಕೂಡ ಪೊಲೀಸರು ರಿಕವರಿ ಮಾಡಿಕೊಂಡಿರ್ತಾರೆ. ಆರೋಪಿಗಳಿಬ್ಬರೂ ಕೂಡ ಬೆಂಗಳೂರಿನವರೇ ಆಗಿದ್ದು, ಒಬ್ಬ ಆಟೋ ಚಾಲಕ, ಇನ್ನೊಬ್ಬ ಮೊಬೈಲ್ ಅಂಗಡಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಕಂಡುಬರ್ತದೆ.